Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಇವತ್ತು ನಾನು ತುಂಬಾನೇ ಸಿಂಪಲ್ ಆಗಿರುವಂತಹ ಹೇರ್ಗೆ ಸಂಬಂಧಪಟ್ಟಿರುವಂತಹ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜನರಿಗೆ ಡ್ರೈ ಆಗಿರುತ್ತೆ ಹೇರು, hair fall ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ಏನಂದ್ರೆ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ. ಕೇವಲ ಸಿಂಪಲ್ ಆಗಿ ಎರಡೇ ಎರಡು ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ಒಂದು ಪ್ಯಾಕ್ನ ಮಾಡಿ ಅದನ್ನು ಹಚ್ಚೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡಿಬಹುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಹಲವಾರು ಶ್ಯಾಂಪುಗಳನ್ನ ಯೂಸ್ ಮಾಡ್ತೀವಿ. ಒಂದು ಶ್ಯಾಂಪನ್ನ ಯೂಸ್ ಮಾಡಿ ಅದರಲ್ಲಿ ಏನೂ ಎಫೆಕ್ಟ್ ಆಗಿಲ್ಲ ಅಥವಾ ಅದರಿಂದ ಏನು ಯೂಸ್ ಸಿಗ್ಲಿಲ್ಲ ಅಂತಂದಾಗ ಇನ್ನೊಂದಕ್ಕೆ ಹೋಗ್ತೀವಿ, ಅದನ್ನು ಸ್ಕಿಪ್ ಮಾಡ್ತೀವಿ. ಬೇರೆ ಬೇರೆ ರೀತಿಯ ಬೇರೆ ಬೇರೆ ಬ್ರ್ಯಾಂಡ್ಗಳ ಶ್ಯಾಂಪುಗಳನ್ನ ಯೂಸ್ ಮಾಡ್ತಾ ಮಾಡ್ತಾರೆ ನಮ್ಮ ಕೂದಲು ಅರ್ಧ ಹಾಳಾಗಿ ಹೋಗುತ್ತೆ. ಅದ್ರ ಜೊತೆಗೆ ಸ್ಟ್ರೈಟ್ನಿಂಗ್ ಮಾಡಿಸುವಂಥದ್ದು, ಆಮೇಲೆ ಹೇರ್ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು, ಇದೆಲ್ಲ ಏನಾಗುತ್ತೆ ರೆಗ್ಯುಲರ್ ಬೇಸಿಸಲ್ಲಿ ಮಾಡ್ತಾ ಮಾಡ್ತಾ ಕೂದಲು ಮೇಲೆ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ hair fall ಆಗುತ್ತೆ, ಹೇರ್ ಡ್ರೈ ಆಗುತ್ತೆ, ಸ್ಪ್ಲಿಟ್ ಆಗುತ್ತೆ, ಎಲ್ಲಾನು ಕೂಡ ಆಗುತ್ತೆ. ನಾವು ಏನು ನಮ್ಮ ಹೇರನ್ನ ಆದಷ್ಟು ಮನೆಯಲ್ಲಿ ಎಣ್ಣೆ ಹಚ್ಚಿ ಚೆನ್ನಾಗಿ ಬಾಚ್ಕೊಂಡು ನಮ್ಮ ಮನೆಯಲ್ಲಿ ಕೆಲವೊಂದು hair pack ಮಾಡಿ ಹಚ್ಚೋದ್ರಿಂದ ಕೂದಲು ಕೂಡ ಸೊಗಸಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ಡ್ಯಾಂಡ್ರಫ್ ಆಗಿರಬಹುದು, ಹಾಗೇನೆ hair fall ಆಗುವಂಥದ್ದಾಗಿರ್ಬೋದು, ಇದು ಅದರ ಪ್ರಮಾಣ ಏನಾಗುತ್ತೆ ಕಡಿಮೆ ಆಗ್ತಾ ಬರುತ್ತೆ. ಬಟ್ ನೀವೇನಾದರೂ ನಿಮ್ಮ ಮನೆ ಹತ್ರ ಅಥವಾ ನೀವೇನಾದರೂ ಹಾರ್ಡ್ ವಾಟರನ್ನು ಯೂಸ್ ಮಾಡ್ತಾ ಇದ್ರೆ, ನಿಮ್ಮ ಅಪಾರ್ಟ್ಮೆಂಟಲ್ಲಿ ಹಾರ್ಡ್ ವಾಟರ್ ಏನಾದರೂ ಇದ್ದರೆ ಖಂಡಿತವಾಗ್ಲೂ hair fall ಆಗುತ್ತೆ. ಅದಕ್ಕೆ ಏನು ಮಾಡೋದಕ್ಕೂ ನಾವು ಸಾಧ್ಯನೇ ಇಲ್ಲ. ಸೊ ಬಾಡಿಯಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ವಿಟಮಿನ್ಸ್ ಡಿಫಿಷಿಯನ್ಸಿಯಿಂದ ಕೂಡ hair fall ಆಗುವಂಥದ್ದು, ಡ್ಯಾಂಡ್ರಫ್ ಆಗಿರ್ಬೋದು, ಇನ್ನಿತರ ಹೇರ್ಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಕಾಣಿಸುತ್ತೆ. ಸೊ ನೀರಿನಿಂದ ತುಂಬಾನೇ hair fall ಆಗುತ್ತೆ. ಬಟ್ ನಾವು ಸಾಧ್ಯ ಆದಷ್ಟು ಮನೆಯಲ್ಲಿ ನಾವು hair ಪ್ಯಾಕ್ಗಳನ್ನ ಮಾಡಿ ಹಚ್ಚೋದ್ರಿಂದ ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಕೊಬಹುದು. ತುಂಬಾ ಸಿಂಪಲ್ ಆಗಿರುವಂತಹ ಒಂದು ಇಂಗ್ರೀಡಿಯೆಂಟ್ಗಳು ಎಲ್ಲರ ಮನೆಯಲ್ಲೇ ಸಿಗುವಂಥದ್ದು. ಅದರಲ್ಲೂ ಕೂಡ ಅಲೋವೆರಾ, ಹಾಗೇನೆ ಬೇವು, ಅಂದ್ರೆ ಏನು ಕರಿಬೇವು ಅಂತ ಹೇಳ್ತೀವಲ್ವಾ, ಸೊ ಕರಿ ಲೀವ್ಸ್, ಇದನ್ನ ಮಾಡ್ಕೊಂಡು ಇದನ್ನ ಎರಡನ್ನ ಯೂಸ್ ಮಾಡಿಕೊಂಡು ಸಿಂಪಲ್ ಆಗಿರುವಂತಹ hair pack ಅನ್ನ ಮಾಡಿ ಹಚ್ಚೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿರುವಂತಹ ಒಂದು ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಸೊ ತುಂಬಾ ಜನರಿಗೆ ಒಂದೇ ಸಲಕ್ಕೆ ರಿಸಲ್ಟ್ ಸಿಗದೇ ಇರಬಹುದು. ಹಾಗೆ ನೀವು ಅದನ್ನ ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡ್ತಾ, ಅದನ್ನ ಕನ್ಸಿಸ್ಟೆನ್ಸಿಯಾಗಿ ಅಪ್ಲೈ ಮಾಡ್ತಾ ಮಾಡ್ತಾ ನಿಮಗೆ ಒಳ್ಳೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ಅದು ಹೇಳಿದ ಹಾಗೆ hair fall ಆಗೋದಕ್ಕೆ ತುಂಬಾ ಕಾರಣಗಳಿದೆ. ಅದ್ರ ಜೊತೆಗೆ ಹೇರ್ ವೈಟ್ನಿಂಗ್ ಆಗೋದಕ್ಕೆ ವೈಟಮಿನ್ B12 ಅಂದ್ರೆ B12 vitamin ಡಿಫಿಷಿಯನ್ಸಿಯಿಂದ ನಿಮಗೆ ಹೇರ್ ವೈಟ್ನಿಂಗ್ ಆಗುತ್ತೆ. ಸೊ ನಾವು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ವಿಟಮಿನ್ಸ್ಗಳು ಯಾವುದೇ ರೀತಿಯಲ್ಲಿ ಕೊರತೆ ಆಗದ ಹಾಗೆ ನಾವು ನೋಡ್ಕೋಬೇಕಾಗತ್ತೆ. ಅದಕ್ಕೆ ಏನೆಲ್ಲ ಬೇಕು, ಪೋಷಕಾಂಶಗಳಾಗಿರಬಹುದು, ವಿಟಮಿನ್ಸ್ ಆಗಿರಬಹುದು, ಹೆಚ್ಚು ತರಕಾರಿಗಳನ್ನ ಸೇವನೆ ಮಾಡೋದಾಗಿರಬಹುದು, ಹಾಗೆ ನಾನ್ ವೆಜಿಟೇರಿಯನ್ಸ್ ಆಗಿದ್ರೆ ಎಗ್ ತಿನ್ನುವಂಥದ್ದಾಗಿರಬಹುದು, ಹಾಗೆಯೇ ಏನು ಫಿಶ್ ಆಗಿರ್ಬೋದು, ಇದನ್ನೆಲ್ಲ ಏನು ನಿಮ್ಮ ದೇಹಕ್ಕೆ ದಿನನಿತ್ಯ ಬೇಕಾಗುತ್ತೆ ಅದನ್ನ ನೀವು ಸೇವನೆ ಮಾಡ್ತಾ ಬನ್ನಿ. ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ದೇಹಕ್ಕೆ ವಿಟಮಿನ್ ಕೊರತೆ ಆಗದ ಹಾಗೆ ನೋಡ್ಕೊಳ್ಳಿ. ಯಾಕಂದ್ರೆ ಒಂದು ನಮ್ಮ ಬಾಡಿಗೆ ಯಾವುದೋ ಒಂದು ವಿಟಮಿನ್ ಕೊರತೆ ಆದ್ರೆ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಬರೀ ಕೂದಲಿಗೆ ಮಾತ್ರ ಅಲ್ಲದೆ ವೈಟ್ ಪ್ಯಾಚಸ್ ಆಗುವಂಥದ್ದಾಗಿರಬಹುದು, ತುಂಬಾ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತವೆ. ಆಮೇಲೆ ನಾವು ಅದನ್ನ ಹುಡುಕ್ಬೇಕಾಗತ್ತೆ ಯಾವ ಡಿಫಿಷಿಯನ್ಸಿಯಿಂದ ಈ ತರ ಶುರುವಾಗಿದೆ ಅಂತ. ಅದಕ್ಕೋಸ್ಕರ ಆದಷ್ಟು ಕಾಳುಗಳಾಗಿರ್ಬೋದು, ಸೊಪ್ಪು ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಇದನ್ನ ಹೆಚ್ಚು ಹೆಚ್ಚು ಸೇವನೆ ಮಾಡಿ. ಹೊರಗಡೆ ಈ ಕರೆದಿರುವಂತಹ ತಿಂಡಿಗಳನ್ನ ಅವಾಯ್ಡ್ ಮಾಡಿ ಆದಷ್ಟು ನಟ್ಸ್ಗಳು, ಬಾದಾಮಿ ಆಗಿರ್ಬೋದು, ಇದನ್ನೆಲ್ಲ ತಿನ್ನೋದಕ್ಕೆ ಶುರು ಮಾಡಿ. ಇದರಿಂದ ಕೂದಲಿನ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಹಾಗೆ ಕ್ಯಾರೆಟ್ ಆಗಿರ್ಬೋದು, ಸೊಪ್ಪು ತರಕಾರಿಗಳಾಗಿರ್ಬೋದು, ಇದರಿಂದ ಕಣ್ಣು ಎಲ್ಲಾನು ಕೂಡ ಚೆನ್ನಾಗಿರುತ್ತೆ. ಬೇಕಾಗಿರುವಂತಹ ವಿಟಮಿನ್ಸ್ಗಳು ಎಲ್ಲಾನು ಕೂಡ ನಮ್ಮ ದೇಹಕ್ಕೆ ಸಿಗುತ್ತೆ. ಬನ್ನಿ ಹಾಗಾದ್ರೆ ಈ ಒಂದು hair pack ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನಿಲ್ಲಿ ಕರಿಬೇವು, ಕರಿ ಲೀವ್ಸ್ ಮತ್ತು ಫ್ರೆಶ್ ಆಗಿರುವಂತಹ ಅಲೋವೆರಾವನ್ನು ತೊಗೊಂಡಿದ್ದೀನಿ. ಇದನ್ನು ಒಳಗಡೆ ಇರುವಂತಹ ತಿರುಳ, ಇದರ ಹೊರಗಡೆ ಇರೋ ತಿರುಳನ್ನು ತೆಗೆದು ನಾನು ಯೂಸ್ ಮಾಡ್ತೀನಿ. ತುಂಬಾ ಒಳ್ಳೆಯದು, ನಿಮ್ಮ ಕೂದಲಿಗೆ ಒಳ್ಳೆ ಶೈನಿಂಗ್ ಬರುತ್ತೆ, ಒಳ್ಳೆ ಸ್ಮೂತ್ ಆಗುತ್ತೆ ನಿಮ್ಮ ಕೂದಲು, ಹಾಗೆಯೇ ಉದ್ದ ಬರುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಕರಿಬೇವು ಕೂಡ ಅಷ್ಟೇ, ನಿಮ್ಮ ಕೂದಲು ಇನ್ನೂ ಒಳ್ಳೆ ಕಪ್ಪಾಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀವು ಕರಿಬೇವನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಈ ಥರ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಥರ ಮಾಡ್ಕೋಬೇಕು. ಆಮೇಲೆ ನೋಡಿ ಈ ಥರ ಮಾಡ್ಕೊಂಡಿದ್ದು ಸ್ವಲ್ಪ ನೀರಾಗೋಯ್ತು, ಸ್ವಲ್ಪ ದಪ್ಪನೇ ನೀವು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಫುಲ್ಲು ಕೂದಲಿಗೆ ಹಾಕ್ಕೊಂಡು 1 ಗಂಟೆಯಿಂದ 2 ಗಂಟೆ, 1 ಗಂಟೆ ಸಾಕಾಗತ್ತೆ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ವಾರದಲ್ಲಿ ಒಂದು ಸಲ ಅಥವಾ 2 ಸಲ ಮಾಡ್ಕೊಳ್ತಾ ಬನ್ನಿ, ತುಂಬಾ ಒಳ್ಳೆಯದು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬಾ ಸಿಂಪಲ್ ಆಗಿರುವಂತಹ ಒಂದು hair pack ಇದಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಸೊ ಇನ್ನು ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.